ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದರೆ ಚಿಕನ್ ಫ್ರೈ ಮಾಡ್ಕೊತ ಇದ್ದೀನಿ. ಅದಕ್ಕೆ ಬೇಕಾದ ಐಟಮ್ ಅದು ಮಾಡೋ ವಿಧಾನ ನೋಡಿಸ್ತೀನಿ. ಅದಕ್ಕಿಂತ ಮುಂಚೆಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ, ಫಸ್ಟ್ ಸಬ್ಸ್ಕ್ರೈಬರ್ ಆಗ್ರಿ. ನಾ ಫಸ್ಟ್ ಬಿಡೋಂಥ ವಿಡಿಯೋ ನಿಮ್ಗೆ ಬರ್ತೈತೆ, ನೀವೇ ನೋಡ್ಬೋದು. ಆ ಕಡೆ ಚಿಕನ್ ಮಾಡಕ್ಕೆ ಇಟ್ಟಿನಿ. ಇಲ್ಲಿ ಚಿಕನ್ ಫ್ರೈ ಮಾಡ್ಕೋಬೇಕಂತೇಳಿ ಮಕ್ಳಿಗೆಲ್ಲ ಮಾಡ್ಕೊಡೋಣ ಅಂತೇಳಿ ಇಟ್ಟಿನಿ ನೋಡ್ರಿ. ಇವಾಗ ಚಿಕನ್ ಫ್ರೈ ಮಾಡೋಕೆ ಏನೇನು ತಗೊಂಡಿನಿ ಅಂತ ನೋಡಿಸ್ತೀನಿ ಬನ್ನಿ. ಫಸ್ಟು ಒಂದು ಕಾಲು ಕೆ ಜಿ ಸ್ವಲ್ಪ ಚಿಕನ್ ತಗೊಂಡಿನಿ. ಆಮೇಲೆ ಒಂದು ಸಣ್ಣ ಪ್ಯಾಕೆಟ್ ಮೊಸರು ತಗೊಂಡಿನಿ ನೋಡ್ರಿ. ಇದು ಹಸೆ ಕರಿಬೇವು, ಇದು ಟಮಾಟೆ ಟಮಾಟೆ ಸಾಕ್ಸ್, ಇದು ಇದು ಬಂದು ಅಲ್ಲ ಕೊತ್ತಂಬರಿ, ಇದು ಕೊಬ್ಬರಿ ಚಕ್ಕೆ, ಆಮೇಲೆ ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ರುಚಿ ತಕ್ಕಷ್ಟು ಉಪ್ಪು, ಖಾರ ಪುಡಿ, ಅರ್ಶಿನ ಪುಡಿ, ಸಾಸಿವೆ ಜೀರಿಗೆ, ಕರಿಬೇವು, ಸ್ವಲ್ಪ ಹಸೆ ಕರಿಬೇವು ತಗೊಂಡಿ ನೋಡ್ರಿ. ಇವಾಗ ಫಸ್ಟು ಚಿಕನ್ ಎಲ್ಲ ತೊಳ್ಕೊಂಡು ಒಗ್ಗರಣೆ ಹಾಕ್ಕೊಂಬಿಡೋಣ. ಫಸ್ಟು ಒಲೆ ಹಚ್ಚಿ ಬಿಡ್ತೀನಿ. ಇವಾಗ ಒಲೆ ಹಚ್ಕೊಂಡು ನೋಡ್ರಿ. ಅದು ಚಿಕನ್ ಸಾರು ಅಷ್ಟೇ ಲೇಟ್ ಆಗತ್ತಲ್ಲ, ಹಂಗಾಗಿ ಇದು ಜಲ್ದಿ ಆಗತ್ತಂತೇಳಿ ಫ್ರೈ ಮಾಡ್ಕೊತಾ ಇದೀನಿ ನೋಡ್ರಿ. ಇದು ಸ್ವಲ್ಪ ಎಣ್ಣೆ ಹಾಕ್ಯಂತ ಇದೀನಿ. ಇದು ಗಟ್ಟಿಗೆ ಸ್ವಲ್ಪ ನೀರ್ಗನ್ ಜಾಸ್ತಿ ಹಾಕೋದಿಲ್ಲ, ಸ್ವಲ್ಪ ಎಷ್ಟು ಬೇಕಷ್ಟೇ ಹಾಕ್ಯಂತ ಇದೀನಿ. ಬೇಸ್ ಗಟ್ಟಿ ಫ್ರೈ ಮಾಡಿ ಕೊಟ್ರೆ ಮಕ್ಳಿಗೆ ಬೇಯಿಸಿರ್ತದ ಅಂತೇಳಿ ಮಾಡ್ತಾ ಇದೀನಿ ನೋಡ್ರಿ. ಎಲ್ಲಿ ಕಟ್ ಮಾಡ್ದಂಗ ವಿಡಿಯೋ ಫುಲ್ ನೋಡ್ರಿ, ಬೇಸ್ ಅರ್ಥ ಆಗುತ್ತೆ. ಹಂಗೆ ಸಪೋರ್ಟ್ ಮಾಡ್ರಿ. ಇದು ಸಣ್ಣ ಸೈಜಿನ ಉಳ್ಳಾಗಡ್ಡೆ ತಗೊಂಡು ಕೊಯ್ಕೊಂಡು ನೋಡ್ರಿ. ಇವಾಗ ಕರಿಬೇವು ಉಳ್ಳಾಗಡ್ಡೆ ಹಾಕ್ಯಂತೀನಿ. ಸ್ವಲ್ಪ ಸಾಸಿವೆ ಜೀರಿಗೆ, ಒಂದ್ಸಲ ಬೇಸ್ ತಿರ್ಸ್ಕೊಂಡ್ಬಿಡ್ತೀನಿ. ಈಗ ಬೇಸ್ ಸ್ವಲ್ಪ ತಿರ್ಸ್ಕೊಂಡ್ಬಿಡ್ತೀನಿ. ಉಳ್ಳಾಗಡ್ಡೆ ಬೇಸ್ ಕೆಂಪು ನೋಡ್ರಿ. ಚಿಕನ್ ತೊಳೆದು ಹಾಕ್ಯಂತ ಇದೀನಿ. ಸ್ವಲ್ಪ ಅರಿಶಿನ, ರುಚಿ ತಕ್ಕಷ್ಟು ಉಪ್ಪು, ಉಪ್ಪು ಅರಿಶಿನ ಎಲ್ಲ ಹಾಕೊಂಡಿಲ್ಲ, ಬೇಸ್ ಸ್ವಲ್ಪ ತಿರ್ಸ್ಕೊಂಡ್ಬಿಡ್ತೀನಿ.
ಒಂದ್ಸಲ ಎಲ್ಲ ಬೇಯಿಸಿ ತಿರ್ಸ್ಕೊಂಡ್ರೆ ಉಪ್ಪು ಅರ್ಶಿನ ಪುಡಿ ಎಲ್ಲ ಕಲಿತೈತೆ ನೋಡ್ರಿ. ಇವಾಗ ಬೇಯಿಸಿ ಒಂದ್ ಐದು ನಿಮಿಷ ಕುದಿಯೋಕೆ ಬಿಟ್ಬಿಡ್ತೀನಿ. ಬೇಯಿಸಿ ಕುದ್ದೈತಲ್ಲ, ಒಂದ್ಸಲ ಬೇಯಿಸಿ ತಿರ್ಸ್ಕೊಂಬಿಡ್ತೀನಿ. ಇವಾಗ ಬೇಯಿಸಿ ಚಿಕನ್ ಎಲ್ಲ ಕುದ್ದೈತಲ್ಲ, ಇವಾಗ ಮಸಾಲೆ ಐಟಮ್ ಎಲ್ಲ ಹಾಕ್ಕೊಂಬಿಡ್ತೀನಿ. ಫಸ್ಟು ಕೊಬ್ಬರಿ ಚಕ್ಕೆ ಮಸಾಲ, ಇವಾಗ ಕೊತ್ತಂಬರಿ, ಇವಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ಇವಾಗ ಒಂದು ಟೈಮ್ ಎಲ್ಲ ಬೇಯಿಸಿ ತಿರ್ಸ್ಕೊಂಬಿಡ್ತೀನಿ. ಚಿಕನ್ಗೆ ಬೇಯಿಸಿ ಮಸಾಲೆ ಎಲ್ಲ ಅಂತಂಗ. ಇವಾಗ ಟೊಮೆಟೊ ಸಾಸು ಒಂದ್ಸಲ ಬೇಯಿಸಿ ತಿರ್ಸ್ಕೊಂಬಿಡ್ತೀನಿ. ಇವಾಗ ಒಂದ್ ಐದು ನಿಮಿಷ ಬೇಯಿಸಿ ಕುದ್ದ ಮೇಲೆ ಆಮೇಲೆ ಮೊಸರು ಹಾಕ್ಯಂತೀನಿ. ಒಂದ್ ಐದು ನಿಮಿಷ ಆದ್ಮೇಲೆ ಸ್ವಲ್ಪ ನಮ್ಗೆ ಎಷ್ಟು ಬೇಕಷ್ಟು ರುಚಿ ತಕ್ಕಷ್ಟು ಖಾರ ಪುಡಿ ಹಾಕ್ಯಂಡು ತಿರ್ಸ್ಕೊಂತ ಇದೀನಿ ನೋಡ್ರಿ. ಖಾರ ಪುಡಿ ಮರ್ತ್ಬಿಟ್ಟಿದ್ದೆ, ಇವಾಗ ಹಾಕ್ಯಂಡಿನಿ ಒಂದ್ ಅರ್ಧ ಚೋಟ್ ಹಾಕ್ಯಂಡಿನಿ. ಇವಾಗ ಖಾರ ಪುಡಿ ಹಾಕ್ಯಂಡಿನಲ್ಲ, ಒಂದ್ ಎರಡು ನಿಮಿಷ ಬೇಯಿಸಿ ಕುದ್ಮೇಲೆ ಆಮೇಲೆ ಮೊಸರು ಹಾಕ್ಯಂತೀನಿ. ಹಾಕ್ಯಂತೀನಿ. ಮಸಾಲೆ ಹಾಕಿದ್ವಲ್ಲ, ಅದ್ರಾಗೆ ಒಂದ್ ಸ್ವಲ್ಪ ನೀರ್ ಹಾಕ್ಯಬೇಕು ನೋಡ್ರಿ. ಚೌಟ್ ಎಷ್ಟಿತ್ತು ಅಷ್ಟೇ ಮಸಾಲೆ ಕುದಕ್ ಪೂರ್ತಿ. ಇವಾಗ ಬೇಯಿಸಿ ಕುದ್ದೈತಲ್ಲ, ಇವಾಗ ಮೊಸರು ಹಾಕ್ಯಂಬಿಡ್ತೀನಿ. ಇವಾಗ ಮೊಸರು ಹಾಕ್ಯಂಡಿರಲ್ಲ, ಬೇಯಿಸಿ ತಿರ್ಸ್ಕೊಂಡ್ಬಿಡ್ತೀನಿ. ಈ ರೀತಿ ನೀವು ಒಂದ್ಸಲ ಟ್ರೈ ಮಾಡ್ರಿ, ಬಹಳ ಸೂಪರ್ ಆಗಿರ್ತೈತೆ ನೋಡ್ರಿ. ಬೇಯಿಸಿ ತಿರ್ಸ್ಕೊಂಬಿಡ್ಬೇಕು, ಯಾಕಂದ್ರೆ ಇದು ಮಸಾಲೆ ಎಲ್ಲ ಮಿಕ್ಸ್ ಆಗ್ಬೇಕಲ್ಲ ಮೊಸರೆಲ್ಲ, ಹಂಗಾಗಿ ಬೇಯಿಸಿ ತಿರ್ಸ್ಕೊಬೇಕು ನೋಡ್ರಿ. ಹಾಕಿದ್ಮೇಲೆ ಬೇಯಿಸಿ ಕುದ್ದೈತೆ ನೋಡ್ರಿ. ಒಂದ್ಸಲ ಬೇಯಿಸಿ ತಿರ್ಸ್ಕೊಂಡು ಇಳಿಸ್ಕೊಂಡ್ಬಿಡ್ತೀನಿ. ಚಿಕನ್ ಫೈ ರೆಡಿ ಆಗೈತೆ ನೋಡ್ರಿ ಅವಾಗ. ಇವಾಗ ಚಿಕನ್ ಫೈ ರೆಡಿ ಆಗೈತೆ, ಇಳಿಸ್ಕೊಂಡ್ಬಿಡ್ತೀನಿ. ಫ್ರೆಂಡ್ಸ್ ನೋಡ್ರಿ, ಚಿಕನ್ ಫೈ ರೆಡಿ ಆಗೈತೆ. ನೋಡ್ತಿದ್ರೇನೆ ಬಾಯಾಗ ನೀರ್ ಬರ್ತದ ಹಂಗೆ. ಚಪಾತಕ್ಕ, ರೈಸ್ನಕ, ಪೂರಿನಕ ಭಾಳ ಸೂಪರ್ ಆಗಿರ್ತೈತೆ ನೋಡ್ರಿ. ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ರಲ್ಲ ಚಿಕನ್ ಫೈ ಮಾಡೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡ್ರಿ. ನೆಕ್ಸ್ಟ್ ವಿಡಿಯೋದಾಗ ಕಲಿಯೋಣ.